ವಿಶ್ವದ ಅತ್ಯಂತ ಅಪಾಯಕಾರಿ ಹಾವು. ಇದರ ವಿಷದಿಂದ ಒಮ್ಮೆಲೆ ಇಪ್ಪತ್ತು ಜನರು ಸಾಯಬಹುದು. ವೀಕ್ಷಕರೇ, ಇವತ್ತಿನ ವಿಡಿಯೋ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ದಯವಿಟ್ಟು ಎಲ್ಲರೂ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ. ನಮಸ್ಕಾರ ವೀಕ್ಷಕರೇ, welcome to my channel. ನೀವು ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, kingcobra ಹಾಗೂ ಇತರ ಹಾವುಗಳ ರಕ್ಷಣೆಗಾಗಿ ಕೆಲಸ ಮಾಡುತ್ತಿರುವ ಉರಗ ಪ್ರೇಮಿ ಜಿತೇಂದ್ರ ಸಾರಥಿ ಅಪಾಯಕಾರಿ ಹಾವಿನ ಬಗ್ಗೆ ಹಲವು ಪ್ರಮುಖ ವಿಷಯಗಳನ್ನು ಹೇಳಿದ್ದಾರೆ. ಅವರ ಪ್ರಕಾರ, kingcobra ತನ್ನ ದೈಹಿಕ ಸಾಮರ್ಥ್ಯದಿಂದಾಗಿ ನೆಲದಿಂದ ಎರಡು ಮೀಟರ್ ಎತ್ತರಕ್ಕೆ ತಲೆ ಎತ್ತಬಲ್ಲದು. ಇದು ಹೆಚ್ಚು ಅಪಾಯಕಾರಿ ಎಂದು ಹೇಳಲಾಗಿದೆ. ಇನ್ನು kingcobra ವಿಷವು ಅತ್ಯಂತ ಅಪಾಯಕಾರಿ. ಒಂದು ಕಡಿತದಿಂದ ಈ ಹಾವು ಇಪ್ಪತ್ತು ಜನರನ್ನು ಕೊಲ್ಲುವಷ್ಟು ವಿಷವನ್ನು ಬಿಡುಗಡೆ ಮಾಡುತ್ತದೆ. ಇದು ಒಂದು ಬಾರಿಗೆ ನಾನೂರ ಇಪ್ಪತ್ತು ಮಿಲಿಗ್ರಾಂ ವಿಷವನ್ನು ಬಿಡುಗಡೆ ಮಾಡುತ್ತದೆ ಎಂದು ಅಂದಾಜಿಸಲಾಗಿದೆ. ದುರದೃಷ್ಟವಶಾತ್ ಭಾರತದಲ್ಲಿ ಕಿಂಗ್ ಕೋಬ್ರಾವನ್ನು ಮೀರಿಸುವಷ್ಟು ಹಾವು ಯಾವುದೂ ಇಲ್ಲ. ವೀಕ್ಷಕರೇ, ಜಿತೇಂದ್ರ ಸಾರಥಿ ಮಾತನಾಡಿ, ಕಿಂಗ್ ಕೋಬ್ರಾದ ನೆಚ್ಚಿನ ಬೇಟೆ ಎಂದರೆ ವಿಷಕಾರಿಯಲ್ಲದ ಹಾವುಗಳು, ಇತರ ಹಾವುಗಳು, ಹೆಬ್ಬಾವುಗಳು ಮತ್ತು ಸಣ್ಣ ಹೆಬ್ಬಾವುಗಳು. ಇದರರ್ಥ kingcobra ಇತರ ಪ್ರಾಣಿಗಳನ್ನು ಮಾತ್ರವಲ್ಲದೆ ತನ್ನದೇ ಜಾತಿಯ ಹಾವುಗಳನ್ನು ಸಹ ಬೇಟೆಯಾಡುತ್ತದೆ. ಒಳ್ಳೆಯ ಸುದ್ದಿ ಏನೆಂದರೆ, ಕಾಳಿಂಗ ಸರ್ಪಗಳು ದಟ್ಟ ಕಾಡುಗಳಲ್ಲಿ ಕಂಡುಬರುತ್ತವೆ ಮತ್ತು ಅವುಗಳನ್ನು ರಕ್ಷಿಸುವುದು ಬಹಳ ಮುಖ್ಯ. ಅರಣ್ಯ ಇಲಾಖೆಯು ನಿಯತಕಾಲಿಕವಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಈ ಬಗ್ಗೆ ಜಾಗೃತಿ ಶಿಬಿರಗಳನ್ನು ಆಯೋಜಿಸುತ್ತಲೇ ಇರುತ್ತದೆ. ಇನ್ನು ಕಾಳಿಂಗ ಸರ್ಪದ ಉಪಸ್ಥಿತಿ ಮತ್ತು ಅದರ ವಿಷದ ಮಾರಕತೆಯನ್ನು ಗಮನದಲ್ಲಿಟ್ಟುಕೊಂಡು ಜನರು ಹಾವುಗಳ ಬಗ್ಗೆ ಜಾಗರೂಕರಾಗಿರಲು ಮತ್ತು ಸುರಕ್ಷಿತ ಅಂತರವನ್ನು ಕಾಯ್ದುಕೊಳ್ಳಲು ಸೂಚಿಸಲಾಗಿದೆ. ಯಾರಾದರೂ ಕಾಳಿಂಗ ಸರ್ಪವನ್ನು ಕಂಡರೆ ಅವರು ತಕ್ಷಣ ಅರಣ್ಯ ಇಲಾಖೆ ಅಥವಾ ಹಾವು ಸಂರಕ್ಷಣಾ ಸಂಸ್ಥೆಗಳಿಗೆ ತಿಳಿಸಬೇಕು. ಇದರಿಂದ ಅವರು ಹಾವನ್ನು ಸುರಕ್ಷಿತವಾಗಿ ಸೆರೆ ಹಿಡಿದು ಅದರ ನೈಸರ್ಗಿಕ ಆವಾಸಸ್ಥಾನಕ್ಕೆ ಬಿಡಬಹುದು ಎನ್ನಲಾಗಿದೆ. ವೀಕ್ಷಕರೇ, ಹಾವಿನ ಕಡಿತದ ಕೆಲವು ಸಾಮಾನ್ಯ ಲಕ್ಷಣಗಳು ಭಯ, ಊತ, ಸ್ನಾಯು ಸೆಳೆತ, ತಲೆತಿರುಗುವಿಕೆ, ಕಣ್ಣುರೆಪ್ಪೆಗಳು ಇಳಿಬೀಳುವುದು, ವಾಂತಿ, ಬೆವರುವುದು ಮತ್ತು ದೇಹದ ಭಾಗ ಮರಗಟ್ಟುವಿಕೆ. ಆದಾಗ್ಯೂ, ಕೆಲವೊಮ್ಮೆ ಭಯ ಮಾತ್ರ ಈ ಲಕ್ಷಣಗಳನ್ನು ಉಂಟುಮಾಡಬಹುದು. ಆದ್ದರಿಂದ ವ್ಯಕ್ತಿಯನ್ನು ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ಯುವುದು ಬಹಳ ಮುಖ್ಯ. ಇನ್ನು ಹಾವು ಕಡಿತಕ್ಕೆ ಐಸ್ ಹಚ್ಚುವುದು ಅಥವಾ ವಿಷವನ್ನು ಹೀರುವುದು ಮುಂತಾದ ಹಳೆಯ ವಿಧಾನಗಳನ್ನು ಇನ್ನೂ ಅನೇಕ ಜನರು ಫಾಲೋ ಮಾಡುತ್ತಾರೆ. ಆದರೆ ಇದು ಅಪಾಯಕಾರಿ ಎಂದು ಹೇಳಲಾಗಿದೆ. ವೈದ್ಯರ ಪ್ರಕಾರ, ಕಚ್ಚಿದ ಜಾಗಕ್ಕೆ ಐಸ್ ಅಥವಾ ಬಿಸಿನೀರನ್ನು ಬಳಸಬೇಡಿ. ಅಲ್ಲದೆ ಆಲ್ಕೋಹಾಲ್ ಅಥವಾ ಕಾಫಿಯಂತಹ ಪಾನೀಯಗಳನ್ನು ನೀಡಬಾರದು ಎಂದು ಹೇಳಿದ್ದಾರೆ. ಆದಾಗ್ಯೂ, ಬೇವಿನ ಎಲೆಗಳು ಲಭ್ಯವಿದ್ದರೆ ಅವುಗಳನ್ನು ಬಳಸಿ ಲಘುವಾಗಿ ಸ್ವಚ್ಛಗೊಳಿಸುವುದು ಪ್ರಯೋಜನಕಾರಿಯಾಗಬಹುದು. ಆದರೆ ವೈದ್ಯಕೀಯ ಸೌಲಭ್ಯಗಳು ಲಭ್ಯವಿಲ್ಲದಿದ್ದಾಗ ಮಾತ್ರ. ಮಳೆಗಾಲದಲ್ಲಿ ಹಾವುಗಳ ವಾಸಸ್ಥಳಕ್ಕೆ ನೀರು ನುಗ್ಗುತ್ತವೆ. ಹೀಗಾಗಿ ಅವುಗಳಿಂದ ಆಚೆ ಬರುವ ಹಾವುಗಳು ಸುರಕ್ಷಿತ ಸ್ಥಳ ಅರಸಿ ಮನೆಯೊಳಗೂ ಬರುತ್ತವೆ. ಉದ್ದೇಶಪೂರ್ವಕವಾಗಿ ಮಾಡದಿದ್ದರೂ ಅವರು ಆಶ್ರಯಕ್ಕಾಗಿ ಬರುತ್ತಾರೆ. ಆಗ ಅಲ್ಲಿರುವ ಜನರಿಗೆ ಭಯದ ಜೊತೆ ಸಮಸ್ಯೆಯೂ ಆಗುತ್ತದೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಹೆಚ್ಚು ಜನರಿಗೆ ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕೆಳಗಡೆ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.